ಪ್ರತಿಯೊಬ್ಬ ವ್ಯಕ್ತಿಯೂ ಜೀವನದಲ್ಲಿ ಖುಷಿಯಾಗಿ ಇರಬೇಕೆಂದು ಇಚ್ಛಿಸುತ್ತಾರೆ. ಹಾಗೆ ಒಳ್ಳೆ ಜೀವನ ಸಂಗಾತಿ ಸಿಗಬೇಕು ಎಂದು ಭವಿಷ್ಯದ ಬಗ್ಗೆ ಯೋಚಿಸುತ್ತಾರೆ. ಆದರೆ ಬೆಂಗಳೂರಿನಲ್ಲಿ ಆದ ಘಟನೆಯಿಂದ ಜನರಲ್ಲಿ ಮದುವೆ ಮತ್ತು ಪ್ರೀತಿಯ ಬಗ್ಗೆ ಗಂಭೀರವಾಗಿ ಯೋಚಿಸುವ ಹಾಗೆ ಮಾಡಿತು. ವೀಕ್ಷಕರೇ, ಈ ಘಟನೆಯ ಬಗ್ಗೆ ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಪೂರ್ತಿ ನೋಡಿ ಮತ್ತು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವುದು ಮರಿಬೇಡಿ. ಬನ್ನಿ, ಈ ಘಟನೆ ಬಗ್ಗೆ ತಿಳಿಯೋಣ. ಬೆಂಗಳೂರಿನಲ್ಲಿ ಇರುವ ಬಿ ವಿ ಗಿರೀಶ್ ಅವರ ಮದುವೆಯನ್ನು ಅದೇ ಊರಿನ ಖ್ಯಾತ ಲಾಯರ್ ಅವರ ಮಗಳು ಶೋಭಾ ಶಂಕರನಾರಾಯಣ್ ಅವರೊಂದಿಗೆ ನಿಶ್ಚಯವಾಗಿತ್ತು. ಶೋಭಾ ಅವರು ತಮ್ಮ ತಂದೆಯ ಹಾಗೆ ಲಾಯರ್ ಆಗಬೇಕು ಎಂದು ಲಾ ಕೋರ್ಸ್ ಮಾಡುತ್ತಿದ್ದರು. ಇಪ್ಪತ್ತೇಳು ವರ್ಷದ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರುವ ಬಿ ವಿ ಗಿರೀಶ್ ಇವರು ಒಳ್ಳೆಯ ಮನೆತನದಿಂದ ಬಂದವರು ಮತ್ತು ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಮದುವೆ ನಿಶ್ಚಯ ಆದ ನಂತರ ತುಂಬಾ ಖುಷಿಯಾಗಿದ್ದರು. ಯಾಕೆಂದರೆ ಇವರಿಬ್ಬರು ಅಕ್ಕಪಕ್ಕದ ಮನೆಯವರಾಗಿದ್ದರು. ಸಣ್ಣ ವಯಸ್ಸಿನಿಂದಲೇ ಒಬ್ಬರನ್ನೊಬ್ಬರು ತಿಳಿದುಕೊಂಡಿದ್ದರು. ಅವರ ನಡುವೆ ಒಳ್ಳೆಯ ಸಂಬಂಧವಿತ್ತು. ಶೋಭಾ ಅವರ ತಂದೆ ಗಿರೀಶ್ ಮತ್ತು ಅವರ ಮನೆಯವರನ್ನು ಚೆನ್ನಾಗಿ ತಿಳಿದಿದ್ದರಿಂದಲೇ ಅವರು ತನ್ನ ಮಗಳ ಮದುವೆ ಒಳ್ಳೆಯ ಕುಟುಂಬದ ಹುಡುಗನೊಂದಿಗೆ ಆಗಬೇಕು ಎಂದುಕೊಂಡಿದ್ದರು. ಅವರಿಗೆ ತಿಳಿದಿತ್ತು ಗಿರೀಶ್ ಒಬ್ಬ ಒಳ್ಳೆಯ ಹುಡುಗ, ತನ್ನ ಮಗಳಿಗೆ ಈ ಸಂಬಂಧ ತುಂಬಾ ಚೆನ್ನಾಗಿರುತ್ತೆ ಎಂದು. ಮೂವತ್ತು ನವೆಂಬರ್ಗೆ ಗಿರೀಶ್ ಮತ್ತು ಶೋಭಾ ಅವರ ಎಂಗೇಜ್ಮೆಂಟ್ ಮಾಡುತ್ತಾರೆ. ಮದುವೆ ಏಪ್ರಿಲ್ನಲ್ಲಿ ಇಟ್ಟುಕೊಂಡಿದ್ದರು. ಎಂಗೇಜ್ಮೆಂಟ್ ಆದ ಮೂರು ದಿನದ ಬಳಿಕ ಶೋಭಾ ಅವರು ಗಿರೀಶ್ ಅವರಿಗೆ ಹೊರಗೆ ಡಿನ್ನರ್ಗೆ ಹೋಗೋಣವೇ ಅಂತ ಕೇಳುತ್ತಾರೆ. ಗಿರೀಶ್ ಒಪ್ಪುತ್ತಾರೆ. ಯಾಕೆಂದರೆ ಅವರ ಭಾವಿ ಹೆಂಡತಿ ಡಿನ್ನರ್ಗೆ ಕರೆಯುತ್ತಿದ್ದರು. ಹಾಗೆ ಒಟ್ಟಿಗೆ ಕಾಲ ಕಳೆಯಬಹುದು ಮತ್ತು ಮಾತನಾಡಬಹುದು ಎಂದುಕೊಂಡಿದ್ದರು. ಗಿರೀಶ್ ಅವತ್ತು ಶೋಭಾ ಅವರನ್ನು ಅವರ ಆಫೀಸ್ಗೆ ಕರೆದುಕೊಂಡು ಹೋಗಿ ಅಲ್ಲಿ ಅವರ ಗೆಳೆಯರೊಂದಿಗೆ ಪರಿಚಯಿಸುತ್ತಾರೆ. ಅವರಿಬ್ಬರೂ ತುಂಬಾ ಖುಷಿಯಾಗಿದ್ದರು. ಮದುವೆಯ ಬಗ್ಗೆ ಮಾತನಾಡುತ್ತಾ ಒಟ್ಟಿಗೆ ಕಾಲ ಕಳೆಯುತ್ತಿದ್ದರು. ಸ್ವಲ್ಪ ಹೊತ್ತಾದ ಬಳಿಕ ಏರ್ಪೋರ್ಟ್ನ ಹತ್ತಿರದ ಒಳ್ಳೆಯ ರೆಸ್ಟೋರೆಂಟ್ಗೆ ಡಿನ್ನರ್ಗೆ ಹೋಗುತ್ತಾರೆ. ಡಿನ್ನರ್ ಆದ ಬಳಿಕ ಸುಮಾರು ರಾತ್ರಿ ಒಂಬತ್ತುವರೆರ ಹೊತ್ತಿಗೆ ಅವರು ಮನೆಗೆ ಹೋಗಲು ಹೊರಟಿರುತ್ತಾರೆ. ಆದರೆ ಹತ್ತಿರದಲ್ಲೇ ಇರುವ ಏರ್ವ್ಯೂ ಪಾಯಿಂಟ್ ನೋಡೋಣ ಅಂತ ಶೋಭಾ ಅವರು ಹೇಳುತ್ತಾರೆ. ಯಾಕೆಂದರೆ ಅವರು ಫ್ಲೈಟ್ ಹಾರೋದನ್ನ ಹತ್ತಿರದಿಂದ ನೋಡಬೇಕು ಎಂತಿದ್ರು. ಶೋಭಾಗೋಸ್ಕರ ಗಿರೀಶ್ ಅಲ್ಲೇ ನಿಲ್ಲುತ್ತಾರೆ. ಅಲ್ಲೇ ಬದಿಯಲ್ಲಿ ಕಾರ್ ಪಾರ್ಕ್ ಮಾಡಿ ಖಾಲಿ ಜಾಗದಲ್ಲಿ ನಿಂತು ಫ್ಲೈಟ್ ಲ್ಯಾಂಡಿಂಗ್ ನೋಡುತ್ತಾ ನಿಂತಿದ್ದ ಗಿರೀಶ್ ಅವರಿಗೆ ಹಿಂದಿನಿಂದ ತಲೆಗೆ ಯಾರೋ ಹೊಡೆಯುತ್ತಾರೆ. ಏಟು ತುಂಬಾ ಗಂಭೀರವಾಗಿದ್ದರಿಂದ ಗಿರೀಶ್ ಅವರಿಗೆ ಏನೂ ಆಯಿತು ಎಂದೇ ತಿಳಿಯಲಿಲ್ಲ. ಅಲ್ಲೇ ಕೆಳಗೆ ಮೂರ್ಛೆ ಹೋಗಿ ಬೀಳುತ್ತಾರೆ. ಶೋಭಾ ಅವರು ಏನೂ ಆಯಿತು ಎಂದು ತಿರುಗಿ ನೋಡುವ ಹೊತ್ತಿಗೆ ಅವರು ಬೈಕ್ನಲ್ಲಿ ಕೂತು ಓಡಿ ಹೋಗುತ್ತಾರೆ. ಇದು ಎಷ್ಟು ಬೇಗ ಆಯಿತು ಎಂದರೆ ಅವರಿಗೆ ಏನಾಯಿತೆಂದೇ ತಿಳಿಯಲಿಲ್ಲ. ಶೋಭಾ ಅಳುತ್ತಾ ಸಹಾಯ ಮಾಡಿ ಎಂದು ಕಿರುಚಲಾರಂಭಿಸುತ್ತಾರೆ. ಅಕ್ಕಪಕ್ಕದಲ್ಲಿ ಯಾರಾದರೂ ಇದ್ದಾರಾ ಎಂದು ನೋಡುತ್ತಾರೆ. ಕೆಲವರ ಸಹಾಯದಿಂದ ಅವರನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ ಶೋಭಾ ಮನೆಯವರಿಗೆ ಫೋನ್ ಮಾಡಿ ಹೇಳುತ್ತಾರೆ. ಇಬ್ಬರ ಮನೆಯವರು ಎಲ್ಲರೂ ಬರುತ್ತಾರೆ. ರಾತ್ರಿ ಇಡೀ ಚಿಕಿತ್ಸೆ ನೀಡಿದರು. ಆದರೆ ಮರುದಿನ ಬೆಳಿಗ್ಗೆ ಗಿರೀಶ್ ಅವರು ಸಾವನ್ನಪ್ಪಿದ್ದರು.
ಈ ಘಟನೆಯಿಂದ ಇಡೀ ಕುಟುಂಬವೇ ಆಘಾತಕ್ಕೆ ಒಳಗಾಗಿತ್ತು. ಯಾಕೆಂದರೆ ಮೂರು ದಿನಗಳ ಹಿಂದೆ ಎಂಗೇಜ್ಮೆಂಟ್ ಆದ ವ್ಯಕ್ತಿ ಇಂದು ಶವವಾಗಿ ಮಲಗಿದ್ದಾನೆ. ಖುಷಿಯಾಗಿದ್ದ ಕುಟುಂಬದಲ್ಲಿ ಬಿರುಗಾಳಿ ಎದ್ದ ಹಾಗೆ ಆಯಿತು. ಎಲ್ಲರೂ ಅಳುತ್ತಾ ಇದ್ದರು. ಶೋಭಾ ಅತ್ತು ಅತ್ತು ಸೊರಗಿ ಹೋಗಿದ್ದರು. ಇನ್ನೊಂದು ಕಡೆ ಗಿರೀಶ್ ಅವರ ತಂದೆ ಪೊಲೀಸ್ ಕಂಪ್ಲೇಂಟ್ ಕೊಡುತ್ತಾರೆ. ಪೊಲೀಸರು ಕೇಸನ್ನು ತನಿಖೆ ಮಾಡಲಾರಂಭಿಸುತ್ತಾರೆ. ಈ ಕೇಸಿನ ಐ ವಿಟ್ನೆಸ್ ಶೋಭಾ ಆಗಿದ್ದರಿಂದ ಮೊದಲು ಅವರನ್ನೇ ವಿಚಾರಣೆ ಮಾಡುತ್ತಾರೆ. ಶೋಭಾ ಎಲ್ಲ ವಿಷಯವನ್ನು ಪೊಲೀಸರಿಗೆ ವಿವರವಾಗಿ ಹೇಳುತ್ತಾರೆ. ಶೋಭಾ ಇನ್ನೂ ಅದೇ ಶಾಕ್ನಲ್ಲೇ ಇದ್ದರು. ಮನೆಯವರನ್ನು ಪೊಲೀಸರು ವಿಚಾರಣೆ ಮಾಡುತ್ತಾರೆ. ಆದರೆ ಎಲ್ಲಿಂದಲೂ ಅವರಿಗೆ ಒಂದು ಸುಳಿವು ಸಿಗಲಿಲ್ಲ. ನಂತರ ಪೊಲೀಸ್ ಅವರ ಶೈಲಿಯಲ್ಲಿ ತನಿಖೆ ಶುರು ಮಾಡುತ್ತಾರೆ. ಈ ಘಟನೆ ನಡೆದ ಜಾಗಕ್ಕೆ ಹೋಗಿ ತನಿಖೆ ಮಾಡುತ್ತಾರೆ. ಅಲ್ಲಿಯೂ ಯಾವುದೇ ಸುಳಿವು ಸಿಗುವುದಿಲ್ಲ. ಎಲ್ಲಾ ರೀತಿಯಿಂದಲೂ ವಿಚಾರಿಸಿದಾಗ ಈ ಕೇಸಿಗೆ ಬೇಕಾದಂತ ಯಾವುದೇ ಸುಳಿವು ಸಿಗುವುದಿಲ್ಲ. ಇದರಿಂದಲೇ ತುಂಬಾ ದಿನಗಳು ಕಳೆಯುತ್ತವೆ. ಪೊಲೀಸರು ಯಾವುದೇ ಸಫಲತೆ ಸಾಧಿಸಲು ಸಾಧ್ಯವಾಗುವುದಿಲ್ಲ. ಇದರಿಂದಲೇ ಪೊಲೀಸರ ಮೇಲೂ ಪ್ರೆಷರ್ ಬರುತ್ತದೆ. ಎಷ್ಟು ವಿಚಾರಣೆ ಮಾಡಿದರೂ ಒಂದು ಸುಳಿವು ಸಿಗದಿದ್ದಾಗ ಅವರು ಬೇರೆ ರೀತಿಯಲ್ಲಿ ಕೇಸ್ ತನಿಖೆ ಮಾಡಲು ಮುಂದಾಗುತ್ತಾರೆ. ಶೋಭಾ ಮತ್ತು ಗಿರೀಶ್ ಎಂಗೇಜ್ಮೆಂಟ್ ಸಮಯದಲ್ಲಿ ಮಾಡಿದ ವಿಡಿಯೋವನ್ನು ಪೊಲೀಸರು ತರಿಸಿಕೊಳ್ಳುತ್ತಾರೆ. ಯಾಕೆಂದರೆ ಏನಾದರೂ ಸುಳಿವು ಸಿಗಬಹುದು ಎಂದು ಪೊಲೀಸರು ಎಂಗೇಜ್ಮೆಂಟ್ ವಿಡಿಯೋ ನೋಡಲು ಶುರು ಮಾಡುತ್ತಾರೆ. ಪ್ರತಿಯೊಬ್ಬರ ಮುಖವನ್ನು ಗಮನದಿಂದ ನೋಡುತ್ತಾರೆ. ಯಾವುದೇ ವ್ಯಕ್ತಿಯನ್ನು ನೋಡಿದರೂ ಪೊಲೀಸರಿಗೆ ಕೇಸಿಗೆ ಬೇಕಾದ ಯಾವುದೇ ಸುಳಿವು ಸಿಗುವುದಿಲ್ಲ. ಪೊಲೀಸರ ಉದ್ದೇಶ ವಿಡಿಯೋ ಮೂಲಕ ಕೊಲೆಗಾರನನ್ನು ಹುಡುಕೋದು ಅಥವಾ ಕೊಲೆ ಬಗ್ಗೆ ಏನಾದರೂ ಸುಳಿವು ಹುಡುಕೋದು. ಹಾಗೆ ವಿಡಿಯೋ ನೋಡೋವಾಗ ಒಬ್ಬ ಆಫೀಸರ್ ಶೋಭಾ ಅವರ ಮುಖವನ್ನು ಗಮನಿಸುತ್ತಾರೆ. ಅಲ್ಲಿ ಅವರಿಗೆ ಒಂದು ವಿಷಯ ವಿಚಿತ್ರ ಅನಿಸಿತು. ಏಕೆಂದರೆ ಎಂಗೇಜ್ಮೆಂಟ್ ಆಗೋ ಹುಡುಗಿ ಮುಖದಲ್ಲಿ ಖುಷಿಯೇ ಇರಲಿಲ್ಲ. ಶೋಭಾ ನಿರಂತರವಾಗಿ ಗಿರೀಶನಿಂದ ದೂರ ಹೋಗಲು ಯತ್ನಿಸುತ್ತಿದ್ದರು. ಅವರ ಮುಖದಲ್ಲಿ ಕೋಪ ಕಾಣಿಸುತ್ತಿತ್ತು. ಸಾಮಾನ್ಯವಾಗಿ ಎಂಗೇಜ್ಮೆಂಟ್ ಆಗೋ ಹುಡುಗ ಮತ್ತು ಹುಡುಗಿಯ ಮುಖದಲ್ಲಿ ಖುಷಿ ಇರುತ್ತದೆ. ಆದರೆ ಇಲ್ಲಿ ಹಾಗೆ ಏನೂ ಕಾಣಿಸಿಲ್ಲ. ಪೊಲೀಸ್ ಆಫೀಸರ್ ಇದನ್ನು ನೋಡಿ ವಿಚಿತ್ರವೆನಿಸಿತು. ಪೊಲೀಸರಿಗೆ ಅನುಮಾನವಾಯಿತು, ಶೋಭಾ ಎಂಗೇಜ್ಮೆಂಟ್ನಿಂದ ಖುಷಿಯಾಗಿಲ್ಲವೆಂದು. ಇದು ಪೊಲೀಸರ ಅನುಮಾನ ಅಷ್ಟೇ, ಆದರೆ ನಿಜ ಏನು ಅಂತ ತಿಳಿಯಲಿಲ್ಲ. ಇದಕ್ಕೆ ಬೇರೆ ಏನಾದರೂ ಕಾರಣ ಇರಬೇಕು ಎಂದು ಅಂದುಕೊಂಡರು. ಪೊಲೀಸರು ಅನುಮಾನದ ಮೇರೆಗೆ ಶೋಭಾ ಅವರ ಫೋನ್ ವಶಪಡಿಸಿಕೊಳ್ಳುತ್ತಾರೆ ಮತ್ತು ಕಾಲ್ ಡೀಟೇಲ್ಸ್ ಚೆಕ್ ಮಾಡುತ್ತಾರೆ. ಈ ಘಟನೆ ಆದ ನಂತರ ಶೋಭಾ ನಿರಂತರವಾಗಿ ಒಂದು ನಂಬರಿಗೆ ಕಾಲ್ ಮಾಡುತ್ತಿದ್ದರು ಮತ್ತು ತುಂಬಾ ಹೊತ್ತು ಮಾತನಾಡುತ್ತಿದ್ದರು. ಅವರು ಆ ನಂಬರ್ ಟ್ರೇಸ್ ಮಾಡಿದಾಗ ಗೊತ್ತಾದಿದ್ದು ಅದು ಯಾರೋ ಅರುಣ್ ವರ್ಮಾ ಎನ್ನುವ ವ್ಯಕ್ತಿಯ ನಂಬರ್ ಅನ್ನೋದು. ಅರುಣ್ ವರ್ಮಾ ಶೋಭಾ ಓದೋ ಕಾಲೇಜಿನಲ್ಲಿ ಲಾ ಓದುತ್ತಿದ್ದರು. ಅರುಣ್ ಶೋಭಾಗಿಂತ ಎರಡು ವರ್ಷ ಜೂನಿಯರ್ ಆಗಿದ್ದರು. ಹತ್ತೊಂಬತ್ತು ವರ್ಷದ ಅರುಣ್ ವರ್ಮಾ ಶೋಭಾ ಜೊತೆ ನಿರಂತರವಾಗಿ ಮಾತಾಡುತ್ತಿದ್ದರು. ಅರುಣ್ ವರ್ಮಾ ಘಟನೆ ಆದ ದಿನ ಎಲ್ಲಿ ಇದ್ದ ಎಂದು ಟ್ರೇಸ್ ಮಾಡಿದಾಗ ಪೊಲೀಸರಿಗೆ ಶಾಕ್ ಆಯಿತು. ಯಾಕಂದರೆ ಅವನ ಫೋನ್ ಲೊಕೇಶನ್ ಅದೇ ಘಟನೆ ಆದ ಜಾಗದಲ್ಲೇ ಇತ್ತು.
ಶೋಭಾ ಗಿರೀಶ್ ಜೊತೆಯೇ ಅಲ್ಲಿ ಇದ್ದರು. ಆದರೆ ಅರುಣ್ ಲೊಕೇಶನ್ ಅದೇ ಜಾಗದಲ್ಲಿ ಇದ್ದುದು ಪೊಲೀಸರಿಗೆ ಯಾಕೋ ಅನುಮಾನ ಮೂಡಿಸಿತು. ನಂತರ ಅರುಣ್ ವರ್ಮಾ ಅವರನ್ನು ವಿಚಾರಣೆಗೆ ಕರೆಸುತ್ತಾರೆ. ಪೊಲೀಸರು ಕೇಳುವಾಗ ಅರುಣ್ ವರ್ಮಾ ತಾನು ಊರಲ್ಲೇ ಇರಲಿಲ್ಲ ಎಂದು ಹೇಳಿದ. ಪೊಲೀಸರು ಎಲ್ಲಾ ರೀತಿಯಿಂದಲೂ ವಿಚಾರಣೆ ಮಾಡಿದರು. ಆದರೆ ಅರುಣ್ ಬಾಯಿ ಬಿಡಲಿಲ್ಲ. ಬರೀ ಮೊಬೈಲ್ ಅದೇ ಜಾಗದಲ್ಲಿ ಇದ್ದದು ಸಾಕಾಗಲಿಲ್ಲ. ಅದಕ್ಕೆ ಪೊಲೀಸರಿಗೆ ಇನ್ನೂ ಸಾಕ್ಷಿ ಬೇಕಾಗಿತ್ತು. ಈಗ ಪೊಲೀಸರು ಬುದ್ಧಿವಂತಿಕೆಯಿಂದ ಕೆಲಸ ಮಾಡಲು ಮುಂದಾಗುತ್ತಾರೆ. ಆ ಕ್ಷಣಕ್ಕೆ ಅರುಣ್ ವರ್ಮಾನನ್ನು ಬಿಡುತ್ತಾರೆ. ಆದ್ರೆ ಶೋಭಾ ಮತ್ತೆ ಅರುಣ್ ಕಾಲ್ ಟ್ರೇಸ್ ಮಾಡುತ್ತಾರೆ. ಅರುಣ್ ಸ್ಟೇಷನ್ ಹೊರಗಡೆ ಬಂದ ತಕ್ಷಣ ಮೊದಲು ಶೋಭಾಗೆ ಕಾಲ್ ಮಾಡುತ್ತಾನೆ. ಶೋಭಾಗೆ ಎಲ್ಲಾ ವಿಷಯ ಹೇಳುತ್ತಾನೆ. ಶೋಭಾ ಕೇಳುತ್ತಾಳೆ, ನೀನು ಪೊಲೀಸರಿಗೆ ಏನೂ ಹೇಳಲಿಲ್ಲವಲ್ಲ? ಅದಕ್ಕೆ ಅರುಣ್ ಹೇಳುತ್ತಾನೆ, ನಾನು ಅವರಿಗೆ ಏನೂ ಹೇಳಿಲ್ಲ, ನಾನು ಅವತ್ತು ಊರಲ್ಲೇ ಇರಲಿಲ್ಲ ಅಂದೆ. ಅವರು ನನ್ನ ಮಾತನ್ನು ನಂಬಿರಬಹುದು, ಅದಕ್ಕಾಗಿ ಅವರು ನನ್ನ ಬಿಟ್ಟಿರಬಹುದು. ನನಗೆ ಅನಿಸ್ತಿಲ್ಲ ಇನ್ನೂ ಅವರಿಗೆ ನನ್ನ ಮೇಲೆ ಅನುಮಾನ ಇರಬಹುದು ಎಂದು. ಆದರೆ ಅವರಿಗೆ ಗೊತ್ತಿರಲಿಲ್ಲ ಇವರ ಮಾತುಗಳನ್ನು ಪೊಲೀಸರು ಕೇಳಿಸುತ್ತಿದ್ದರು ಎಂದು. ಇದೀಗ ಪೊಲೀಸರ ಹತ್ತಿರ ಕಾಲ್ ರೆಕಾರ್ಡ್ ಇತ್ತು. ಈ ಪ್ರಕರಣದ ಪೂರ್ತಿ ಚಿತ್ರಣ ಅವರ ಮುಂದೆ ಇತ್ತು. ಆದರೆ ಶೋಭಾನನ್ನು ಅರೆಸ್ಟ್ ಮಾಡೋದು ತುಂಬಾ ಕಷ್ಟ ಆಗಿತ್ತು. ಯಾಕಂದ್ರೆ ಅವರ ತಂದೆ ಒಬ್ಬ ಪ್ರಖ್ಯಾತ ಲಾಯರ್. ಹಾಗಾಗಿ ವಿಚಾರಣೆ ಸಲುವಾಗಿ ಶೋಭಾನನ್ನು ಕರೆಸಿಕೊಳ್ಳುತ್ತಾರೆ. ವಿಚಾರಣೆ ಮಾಡುವಾಗ ಅವರ ಮುಂದೆ ಎಲ್ಲ ಸಾಕ್ಷಿ ಇಡುತ್ತಾರೆ. ಅರುಣ್ ಮತ್ತು ಶೋಭಾ ಮಾತಾಡಿದ ಕಾಲ್ ರೆಕಾರ್ಡ್ ಕೇಳಿಸುತ್ತಾರೆ. ಅರುಣ್ ವರ್ಮಾ ಲೊಕೇಶನ್ ಘಟನೆ ಆದ ಸ್ಥಳದಲ್ಲೇ ಇದ್ದಿತ್ತು ಅನ್ನೋ ವಿಷಯಾನು ಹೇಳುತ್ತಾರೆ. ನಂತರ ಅರುಣ್ ವರ್ಮಾನನ್ನು ಅರೆಸ್ಟ್ ಮಾಡುತ್ತಾರೆ. ಎಲ್ಲಾ ಸಾಕ್ಷಿಗಳನ್ನು ನೋಡಿದ ಮೇಲೆ ಅರುಣ್ ಸತ್ಯ ಒಪ್ಪಿಕೊಳ್ಳುತ್ತಾನೆ. ನಂತರ ಅರುಣ್ ಘಟನೆಯ ಬಗ್ಗೆ ಹೇಳಿದಾಗ ಅದನ್ನು ಕೇಳಿ ಎಲ್ಲರೂ ಬೆಚ್ಚಿ ಬೀಳುತ್ತಾರೆ. ಯಾಕೆಂದರೆ ಅರುಣ್ ಮತ್ತು ಶೋಭಾ ಒಬ್ಬರನ್ನೊಬ್ಬರು ಎರಡು ವರ್ಷಗಳಿಂದ ಪ್ರೀತಿಸುತ್ತಿದ್ದರು. ಇವರಿಬ್ಬರು ಒಂದೇ ಕಾಲೇಜಿನಲ್ಲಿ ಓದುತ್ತಿದ್ದರು. ಅರುಣ್ ಶೋಭಾಗೆ ಎರಡು ವರ್ಷ ಜೂನಿಯರ್ ಆಗಿದ್ದ. ಅವರು ಮದುವೆ ಆಗಬೇಕೆಂದು ಅಂದುಕೊಂಡಿದ್ದರು. ಆದರೆ ಒಂದು ದಿನ ಶೋಭಾ ತಂದೆಗೆ ಇವರ ವಿಷಯ ತಿಳಿಯುತ್ತದೆ. ವಿಷಯ ಗೊತ್ತಾದ ತಕ್ಷಣ ಶೋಭಾ ಮದುವೆಯನ್ನು ಗಿರೀಶ್ ಜೊತೆ ನಿಶ್ಚಯಿಸಿ ಬಿಡುತ್ತಾರೆ. ಅವರಿಗೆ ಗೊತ್ತಿತ್ತು ಗಿರೀಶ್ ಒಬ್ಬ ಒಳ್ಳೆಯ ಹುಡುಗ, ಶೋಭಾಗೆ ಒಳ್ಳೆಯ ಸಂಗಾತಿ ಎಂದು. ಆದರೆ ಶೋಭಾಗೆ ಗಿರೀಶ್ ಸ್ವಲ್ಪವೂ ಇಷ್ಟ ಇರಲಿಲ್ಲ. ಯಾಕೆಂದರೆ ಗಿರೀಶ್ ಸಾಧಾರಣ ಸ್ವಭಾವದ ವ್ಯಕ್ತಿ, ಸಿಂಪಲ್ ಆಗಿ ಜೀವನ ಸಾಗಿಸುತ್ತಿದ್ದ. ಆದರೆ ಶೋಭಾ ಹೈ ಲೈಫ್ ಸ್ಟೈಲ್ ಇಷ್ಟಪಡುತ್ತಿದ್ದರು. ಮುಖ್ಯವಾಗಿ ಗಿರೀಶ್ ಅವಳಿಗೆ ಇಷ್ಟವಾಗಿರಲಿಲ್ಲ. ಯಾಕೆಂದರೆ ಅವಳ ಜೀವನ ಸಂಗಾತಿಯಾಗಿ ಅವಳು ಅರುಣ್ ವರ್ಮಾನನ್ನು ಆಯ್ಕೆ ಮಾಡಿಕೊಂಡಿದ್ದಳು. ಆದರೆ ತಂದೆಯ ಒತ್ತಡಕ್ಕೆ ಅವಳು ಗಿರೀಶ್ ಜೊತೆ ಎಂಗೇಜ್ಮೆಂಟ್ ಮಾಡಿಕೊಂಡಳು. ಅವಳು ಇದರಿಂದ ಸ್ವಲ್ಪವೂ ಖುಷಿಯಾಗಿರಲಿಲ್ಲ. ಎಂಗೇಜ್ಮೆಂಟ್ ದಿನ ಅವಳ ಗೆಳತಿಯ ಹತ್ತಿರ ಹೇಳಿದ್ದಳು, ನಾನು ಗಿರೀಶ್ ಜೊತೆ ಎಂಗೇಜ್ಮೆಂಟ್ ಮಾತ್ರ ಮಾಡಿಕೊಳ್ಳುವುದು, ಮದುವೆ ಆಗುವುದಿಲ್ಲ. ಒಂದಾ ಮದುವೆ ದಿನ ಓಡಿ ಹೋಗುತ್ತೇನೆ, ಇಲ್ಲದೆ ಹೋದರೆ ಗಿರೀಶನನ್ನು ಕೊಂದು ಬಿಡುತ್ತೇನೆ ಎಂದು. ತನ್ನ ಎಂಗೇಜ್ಮೆಂಟ್ ನಂತರ ಶೋಭಾ ತುಂಬಾ ಚಿಂತೆಯಲ್ಲಿ ಇದ್ದಳು. ಅರುಣ್ ವರ್ಮಾ ಜೊತೆ ಈ ವಿಷಯದ ಬಗ್ಗೆ ದಿನಾಲೂ ಮಾತಾಡುತ್ತಿದ್ದರು. ಮೂರು ಡಿಸೆಂಬರ್ ಶೋಭಾ, ಅರುಣ್ ಮತ್ತು ಅವನ ಕಜೀನ್ ಮತ್ತು ಅವನ ಫ್ರೆಂಡ್ ಎಪ್ಪತ್ತಾರು ಸಲ ಈ ವಿಷಯದ ಬಗ್ಗೆ ಫೋನ್ನಲ್ಲಿ ಮಾತಾಡಿಕೊಂಡಿದ್ದರು.
ಗಿರೀಶನನ್ನು ತನ್ನ ದಾರಿಯಿಂದ ಸರಿಸಲು ಪ್ಲಾನ್ ಮಾಡಿದ್ದರು. ಇದರಲ್ಲಿ ಅರುಣ್ ಮತ್ತು ಅವನ ಕಜಿನ್ ಮತ್ತು ಅವನ ಫ್ರೆಂಡ್ ಸೇರಿಕೊಂಡಿದ್ದರು. ಅವತ್ತು ರಾತ್ರಿ ಗಿರೀಶನನ್ನು ಡಿನ್ನರ್ಗೆ ಕರೆದುಕೊಂಡು ಬಂದು ಆ ಸ್ಥಳಕ್ಕೆ ಬಂದು ನಿಲ್ಲಿಸುವುದು ಇವರ ಪ್ಲಾನ್ ಆಗಿತ್ತು. ರಾತ್ರಿ ಸಮಯದಲ್ಲಿ ಈ ಕೃತ್ಯವನ್ನು ಸುಲಭವಾಗಿ ಮಾಡಬಹುದು, ಯಾಕೆಂದರೆ ಆ ಜಾಗದಲ್ಲಿ ಯಾರೂ ಇರೋದಿಲ್ಲ ಅಂತ ಅಂದುಕೊಂಡಿದ್ದರು. ಈ ಪ್ಲಾನ್ ಪ್ರಕಾರ ಶೋಭಾ ಗಿರೀಶನನ್ನು ಫ್ಲೈಟ್ ಲ್ಯಾಂಡ್ ವ್ಯೂ ಹತ್ತಿರ ಕರೆದುಕೊಂಡು ಬರುತ್ತಾಳೆ. ಸ್ವಲ್ಪ ಸಮಯದ ನಂತರ ಅರುಣ್ ಮತ್ತು ಅವನ ಫ್ರೆಂಡ್ಸ್ ಅಲ್ಲಿಗೆ ಬರುತ್ತಾರೆ. ತಕ್ಷಣ ಅವರು ಹಿಂದೆಯಿಂದ ಬಲವಾಗಿ ತಲೆಗೆ ಹೊಡೆದು ಅಲ್ಲಿಂದ ಓಡಿ ಹೋಗುತ್ತಾರೆ. ನಂತರ ಶೋಭಾ ಅಳೋತರ ನಾಟಕ ಮಾಡಿ ಗಿರೀಶನ್ನನ್ನು ಹಾಸ್ಪಿಟಲ್ಗೆ ಸೇರಿಸುತ್ತಾಳೆ. ಏನೂ ಗೊತ್ತಿಲ್ಲದವರ ಹಾಗೆ ಅಲ್ಲೇ ಅಳುತ್ತಾ ಕೂರುತ್ತಾಳೆ. ಘಟನೆಯ ಐವತ್ತು ದಿನಗಳ ನಂತರ ಕೊಲೆಗಾರರನ್ನು ಬಂಧಿಸಲಾಯಿತು. ಕೋರ್ಟಿನಲ್ಲಿ ಆರು ವರ್ಷದ ನಂತರ ಶೋಭಾ ಮತ್ತು ಪ್ರಕರಣದಲ್ಲಿ ಭಾಗಿಯಾದ ಎಲ್ಲರಿಗೂ ಜೀವಾವಧಿ ಶಿಕ್ಷೆ ನೀಡಲಾಯಿತು. ಈ ಕೇಸ್ ಹೈಕೋರ್ಟಿಗೆ ಹೋಗಿ ಅಲ್ಲಿಯೂ ಇವರಿಗೆ ಅದೇ ಶಿಕ್ಷೆ ಕೊಡುತ್ತಾರೆ. ನಂತರ ಸುಪ್ರೀಂ ಕೋರ್ಟ್ ಹತ್ತು ವರ್ಷಗಳ ಬಳಿಕ ಇವರಿಗೆ ಜಾಮೀನು ಕೊಡುತ್ತದೆ. ಶೋಭಾಗೆ ಮದುವೆ ಇಷ್ಟ ಇಲ್ಲದಿದ್ದಾಗ ಗಿರೀಶನ ಹತ್ತಿರ ಹೇಳಬಹುದಿತ್ತು, ನಾನು ಬೇರೆಯವರ ಜೊತೆ ಮದುವೆ ಆಗಬೇಕೆಂದು ಇದ್ದೇನೆ ಎಂದು. ಆದರೆ ಅವಳ ಖುಷಿಯನ್ನು ಪಡೆಯಲು ಅವಳು ಹಿಡಿದ ದಾರಿ ತುಂಬಾ ಕೆಟ್ಟದ್ದು. ಅವಳು ಗಿರೀಶ್ ಅವರ ವಯಸ್ಸಾದ ತಂದೆ ತಾಯಿಯಿಂದ ಅವರ ಮಗನನ್ನು ಕಿತ್ತುಕೊಂಡಳು. ವೀಕ್ಷಕರೇ, ಈ ಘಟನೆಯನ್ನು ತಿಳಿಸುವ ಉದ್ದೇಶ ಯಾರ ಮನಸ್ಸಿಗೆ ನೋವುಂಟು ಮಾಡುವುದು ಅಲ್ಲ, ಯಾರನ್ನೂ ತೊಂದರೆ ಮಾಡೋದು ಅಲ್ಲ, ಇದರಿಂದ ನಿಮ್ಮನ್ನು ಜಾಗೃತರನ್ನಾಗಿ ಮಾಡುವುದು ಅಷ್ಟೇ. ವೀಕ್ಷಕರೇ, ಈ ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.